ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಆಂಧ್ರಪ್ರದೇಶದ vijayawada ಪ್ರವಾಹದಿಂದ ಮುಳುಗಿ ಹೋಗ್ತಾಗಿದೆ. ತಾಯಿ ಕೃಷ್ಣೆ ಶಾಂತವಾಗು ಅಂತ vijayawada ದ ಪ್ರಜೆಗಳೆಲ್ಲರೂ ಕೃಷ್ಣಾ ನದಿಗೆ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತಿದ್ದಾರೆ. ಕೃಷ್ಣಾ ನದಿಯ ನೀರಿನ ಹರಿವಿನ ಮಟ್ಟ ಮತ್ತಷ್ಟು ಹೆಚ್ಚಾಗ್ತಾಗಿದೆ. ಆ ನೀರು ದುರ್ಗಾದೇವಿಯ ಮೂಗುಬೊಟ್ಟಿಗೆ ತಾಕಿದ್ರೆ ಪ್ರಳಯವಾಗತ್ತೆ. ಶ್ರೀ ಪೋತನೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ದುರ್ಗಮ್ಮ ದೇವಿಯ ಮೂಗುಬೊಟ್ಟಿಗೆ ಈ ನೀರು ತಾಕತ್ತಾ? ಕಲಿಯುಗದ ಅಂತ್ಯದ ಮುನ್ನುಡಿಯನ್ನ ಬರಿತಾಗಿದೆಯಾ? ಇಂತಹ ಹಲವಾರು ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿಯಾಗಿ ನೋಡಿ. ಮತ್ತು ಉತ್ತರ ಕರ್ನಾಟಕದವರು ನಿಮ್ಮೂರಲ್ಲಿ ಕೃಷ್ಣಾ ನದಿ ಹರಿತಾಗಿದ್ರೆ ಈ ಕೂಡಲೇ ನಿಮ್ಮ ಊರು ಯಾವುದು ಅಂತ comment ಮೂಲಕ ತಿಳಿಸಿ. ಯಾಕಂತಂದ್ರೆ ಕೃಷ್ಣಾ ನದಿ ಅಷ್ಟು ಪವಿತ್ರವಾಗಿದೆ. ಕೃಷ್ಣಾ ನದಿಯಲ್ಲಿ ದಿನಾಲೂ ಸ್ನಾನ ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗತ್ತಂತೆ. ಸೊ ಅದಕ್ಕೋಸ್ಕರ ನಿಮ್ಮೂರು ಯಾವುದು ಅಂತ comment ಮೂಲಕ ತಿಳಿಸಿ. ಗೆಳೆಯರೆ, ಮೊಟ್ಟ ಮೊದಲ ಬಾರಿಗೆ ದುರ್ಗಮ್ಮ ದೇವಿ vijayawada ದಲ್ಲಿ ನೆಲೆಸಿದಾಗ ಅಮ್ಮನವರು ನೆಲೆಸಿದ ಪ್ರಾಂತ್ಯವೆಲ್ಲವೂ ಒಂದು ದೊಡ್ಡದಾದ ಪರ್ವತದ ಹಾಗೆ ಇರ್ತಾಗಿತ್ತು. ಒಂದು ಸಾರಿ ಬ್ರಹ್ಮದೇವ ಸಹ್ಯಾದ್ರಿ ಪರ್ವತದ ಮೇಲೆ ಕುಳಿತುಕೊಂಡು ಶಿವನಿಗೂ ಮತ್ತು ವಿಷ್ಣುಮೂರ್ತಿಗೂ ತಪಸ್ಸು ಮಾಡ್ತಾ ಇರ್ತಾರೆ. ಆಗ ಶಿವನು ಮರಳಿ ಮರದ ಕೆಳಗೆ ಮತ್ತು ವಿಷ್ಣುಮೂರ್ತಿ ರಾವಿ ಮರದ ಕೆಳಗೆ ಬ್ರಹ್ಮದೇವನಿಗೆ ದರ್ಶನವನ್ನ ನೀಡ್ತಾರೆ. ಆ ರೀತಿಯಾಗಿ ಕೆಲವು ವರ್ಷಗಳ ನಂತರ ಆ ಎರಡು ಮರಗಳು ನದಿಗಳ ರೂಪವಾಗಿ ಬದಲಾಗಿ ಒಂದು ಮರ ಕೃಷ್ಣಾ ನದಿಯಾಗಿ, ಇನ್ನೊಂದು ಮರ ವೇಣು ನದಿಯಾಗಿ ಹರಿಯೋದಕ್ಕೆ ಶುರು ಮಾಡುತ್ತೆ. ಈ ವಿಧವಾಗಿ ಆ ಎರಡೂ ನದಿಗಳು ಬೇರೆ ಬೇರೆಯಾಗಿ ಹರಿಯುತ್ತಾ ಸತಾರ ಎಂಬ ಪ್ರದೇಶದಲ್ಲಿ ಒಂದಾಗಿ ಬೆರೆತು ಕೃಷ್ಣವೇಣಿ ನದಿಯಾಗಿ ಬದಲಾಗತ್ವೆ. ಆ ಕೃಷ್ಣಾ ನದಿ ಹರಿಯಬೇಕಾದ್ರೆ ಆ ನದಿಗೆ ದುರ್ಗಾದೇವಿ ನೆಲೆಸಿರುವ ಪರ್ವತ ಅಡ್ಡವಾಗಿ ಬರುತ್ತೆ. ಆಗ ಕೃಷ್ಣವೇಣಿ ನದಿ ಬಹಳ ವೇಗವಾಗಿ ಹರಿಯುತ್ತಾ ಬಂದು ಆ ಬೆಟ್ಟವನ್ನ ಡಿಕ್ಕಿ ಹೊಡೆಯುತ್ತೆ. ಆಗ ನೀರಿನ ಅಲೆಯೊಂದು ದುರ್ಗಾದೇವಿಯ ಮೂಗುಬೊಟ್ಟನ್ನ ಮುಟ್ಟತ್ತೆ. ಆಗ ಸಾಕ್ಷಾತ್ ದುರ್ಗಾದೇವಿಯು ಮಾತನಾಡ್ತಾಳೆ, ಈಗ ಸಮಯವಲ್ಲ, ಮುಂದೊಂದು ದಿನ ಪ್ರಳಯ ಬರತ್ತೆ, ಆಗ ಮಾತ್ರವೇ ನೀನು ನನ್ನ ಮೂಗುಬೊಟ್ಟನ್ನ ತಾಕಬೇಕು, ಅದೇ ದಿನ ಯುಗಾಂತ್ಯವಾಗತ್ತೆ, ಅದೇ ಯುಗಾಂತ್ಯಕ್ಕೆ ಸಂಕೇತ. ಈಗ ಪ್ರಸ್ತುತ ನನ್ನ ಪರ್ವತಕ್ಕೆ ಒಂದು ರಂಧ್ರ ಹುಡ್ಕೊಂಡು ನೀನು ಮುಂದಕ್ಕೆ ಸಾಗು ಅಂತ ಅಮ್ಮನವರು ಕೃಷ್ಣವೇಣಿ ನದಿಗೆ ಹೇಳುತ್ತಾರೆ. ಆಗ ಕೃಷ್ಣವೇಣಿ ನದಿ ಬಹಳ ವೇಗವಾಗಿ ಬಂದು ಅಮ್ಮನವರ ಬೆಟ್ಟವನ್ನ ಡಿಕ್ಕಿ ಹೊಡೆದಾಗ ಆ ಬೆಟ್ಟವು ಮೂರು ಭಾಗಗಳಾಗಿ ವಿಂಗಡಣೆಯಾಗತ್ತೆ. ಅದರಲ್ಲಿ ಒಂದು ಭಾಗ ನಾವು ನೋಡ್ತಾ ಇರುವ ಇಂದ್ರಲಾದ್ರಿ ಪರ್ವತ ಮತ್ತು ಮೂರನೆಯದು ಯನಮಲಕುದುರು ಶ್ರೀ ರಾಮಲಿಂಗೇಶ್ವರ ಸ್ವಾಮೀಜಿ ನೆಲೆಸಿರುವ ಪರ್ವತ. ಇಂದ್ರಕೇಲಾದಿಯಲ್ಲಿ ದುರ್ಗಮ್ಮ ದೇವಿ, ಮಂಗಳಗಿರಿಯಲ್ಲಿ ಶ್ರೀ ಮಹಾವಿಷ್ಣುವು, ಹಾಗೆಯೇ ಯನಮಲಕುದುರಿನಲ್ಲಿ ಮಹಾಶಿವನು ನೆಲೆಸಿದ್ದಾನೆ. ಈ ವಿಧವಾಗಿ ಇವರೆಲ್ಲರೂ ಜೊತೆಯಾಗಿ vijayawada ದಲ್ಲಿ ನೆಲೆಸಿದ್ದಾರೆ. ಎಷ್ಟು ಪ್ರವಾಹಗಳೂ ಬಂದರೂ ಕೂಡ ಶ್ರೀ ಕೃಷ್ಣಾದೇವಿಯು ದುರ್ಗಮ್ಮ ದೇವಿಯ ಮೂಗುಬೊಟ್ಟನ್ನ ತಾಕುವುದಿಲ್ಲ. ಒಂದು ವೇಳೆ ಆ ರೀತಿಯಾದರೆ ಪ್ರಳಯ ಬರೋದಕ್ಕೆ ಅದೇ ಸಂಕೇತ.
ದುರ್ಗಮ್ಮ ತಾಯಿ ಮೊದಲ ಬಾರಿಗೆ vijayawadaದಲ್ಲಿ ನೆಲೆಸಿದಾಗ ಅಮ್ಮನವರು ನೋಡುವುದಕ್ಕೆ ಬಹಳ ಭಯಂಕರವಾಗಿ ಉಗ್ರ ರೂಪದಿಂದ ಇರ್ತಾಗಿದ್ಲು. ಅಷ್ಟೇ ಅಲ್ಲದೆ ಸಾಯಂಕಾಲ 6 ಗಂಟೆ ದಾಟಿದ್ರೆ ಅಮ್ಮನವರು vijayawadaವನ್ನೆಲ್ಲ ದಸ್ತು ತಿರುಗ್ತಾಗಿದ್ರಂತೆ. ಆದರೆ ಆ ಕಾಲದಲ್ಲಿ ಅನೇಕ ಮಂದಿ 6 ಗಂಟೆ ದಾಟಿದ್ರೆ ಹೊರಗಡೆ ಹೆಜ್ಜೆ ಹಾಕ್ತಾ ಇರಲಿಲ್ಲ. ಮಾಧವ ವರ್ಮ ಎಂಬ ರಾಜನು vijayawadaವನ್ನ ಪ್ರತಿಪಾದಿಸ್ತಾ ಇದ್ದ. ಆ ರಾಜನಿಗೆ ಅಮ್ಮನವರು ಅಂದ್ರೆ ಬಹಳ ಭಕ್ತಿ. ಆದರೆ ಮಾಧವ ವರ್ಮ ಪ್ರತಿ ದಿನವೂ ಅಮ್ಮನವರ ದರ್ಶನ ಪಡೆದು ಭಕ್ತಿಯಿಂದ ಪೂಜೆಗಳನ್ನ ಮಾಡ್ತಾಗಿದ್ರು. ಆ ರಾಜನಿಗೆ ಮದುವೆಯಾಗಿ ಎಷ್ಟೋ ವರ್ಷಗಳೇ ಆದ್ರೂ ಮಕ್ಕಳಾಗಿರ್ಲಿಲ್ಲ. ಪ್ರತಿದಿನವೂ ಅಮ್ಮನವರಿಗೆ ಮಾಡುವ ಪೂಜೆಯಲ್ಲಿ ತನಗೆ ಸಂತಾನ ಭಾಗ್ಯ ಕರುಣಿಸು ಅಂತ ಬೇಡಿಕೊಳ್ತಾಗಿದ್ರು. ಆಗ ಒಂದು ದಿನ ಆ ರಾಜನ ಕೋರಿಕೆ ನೆರವೇರತ್ತೆ. ಆ ರಾಜನ ಹೆಂಡತಿ ಒಂದು ಗಂಡು ಮಗುವಿಗೆ ಜನ್ಮವನ್ನ ನೀಡ್ತಾಳೆ. ಇದೆಲ್ಲವೂ ಆ ದುರ್ಗಮ್ಮ ತಾಯಿಯ ಮಹಿಮೆ ಅಂತ ಆ ರಾಜ ಮೊಟ್ಟಮೊದಲ ಬಾರಿಗೆ ದುರ್ಗಮ್ಮ ತಾಯಿಗೆ ಒಂದು ದೇವಾಲಯವನ್ನ ಕಟ್ಟಿಸ್ತಾನೆ. ಮಾಧವವರ್ಮ ತನ್ನ ಮಗನಿಗೆ ಕ್ರಮ ಶಿಕ್ಷಣದಿಂದ ಬೆಳೆಸ್ತಾನೆ. ಯುವರಾಜನಿಗೆ ಎಲ್ಲಾ ರೀತಿಯ ವಿದ್ಯೆಗಳನ್ನ ಕಲಿಸ್ಕೊಡ್ತಾನೆ. ಒಂದು ದಿನ ಯುವರಾಜನು ತನ್ನ ಕುದುರೆಯೊಂದಿಗೆ ಹೊರಗಡೆ ಬಂದು ಇಂದ್ರಕೀಲಾದ್ರಿ ಪರ್ವತದ ಬಳಿ ಸವಾರಿ ಮಾಡ್ತಿರ್ತಾನೆ. ಆಗ ಸಮಯ 6 ಗಂಟೆ ದಾಟತ್ತೆ. ಅಮ್ಮನವರು ಸಂಚಾರ ಮಾಡುವ ಸಮಯವಾಗಿರತ್ತೆ ಅಂತ ಅಲ್ಲಿನ ಪ್ರಜೆಗಳೆಲ್ಲರೂ ಬೇಗ ಬೇಗನೆ ಯುವರಾಜನು ಕೂಡ ತನ್ನ ಕುದುರೆಯ ಜೊತೆ ಬಹಳ ವೇಗವಾಗಿ ಹೋಗ್ತಾ ಇರ್ತಾನೆ. ಸರಿಯಾಗಿ ಅದೇ ಸಮಯದಲ್ಲಿ ದಾರಿಯಲ್ಲೇ ಆಟವಾಡ್ತಾ ಇದ್ದ ಒಂದು ಚಿಕ್ಕ ಮಗುವಿನೊಂದಿಗೆ ಯುವರಾಜನ ಕಾಲಿಗೆ ಸಿಕ್ಕು ಸತ್ತು ಹೋಗತ್ತೆ. ಆಗ ಅಲ್ಲಿಗೆ ಬಂದ ಆ ಮಗುವಿನ ತಾಯಿ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ತನ್ನ ಮಗುವಿನ ಮೃತದೇಹವನ್ನ ಎರಡು ಕೈಗಳಿಂದ ಎತ್ತಿಕೊಂಡು ನ್ಯಾಯಕ್ಕೋಸ್ಕರ ರಾಜನಾದ ಮಾಧವವರ್ಮನ ಬಳಿ ಬರ್ತಾಳೆ. ಅಸಲಿಗೆ ವಿಷಯವೇ ತಿಳಿಯದೆ ತಪ್ಪು ಯಾರೇ ಮಾಡಿದ್ರೂ ಸರಿಯೇ, ಅವರನ್ನ ಹಿಡಿದು ತಕ್ಕ ಶಿಕ್ಷೆ ವಿಧಿಸೋದಾಗಿ ಆ ತಾಯಿಗೆ ಮಾತನ್ನ ಕೊಡ್ತಾರೆ ರಾಜರು. ತಪ್ಪು ಮಾಡಿದ್ದು ತನ್ನ ಏಕೈಕ ಮಗನು ಅಂತ ತಿಳಿಯುತ್ತಲೇ ಬಹಳ ಬಾಧೆ ಪಡ್ತಾನೆ. ರಾಜ ಆದ್ರೂ ಸರಿಯೇ ರಾಜನಾಗಿ ಕೊಟ್ಟ ಮಾತಿನಂತೆ ಆ ತಾಯಿಗೆ ನ್ಯಾಯ ಕೊಡಿಸೋದಕ್ಕೆ ತನ್ನ ಮಂತ್ರಿಗಳನ್ನ ಕರೆದು ಆ ತಪ್ಪಿಗೆ ಶಿಕ್ಷೆ ಏನು ಅಂತ ಕೇಳ್ತಾರೆ. ಆಗ ಮಂತ್ರಿ ಮರಣದಂಡನೆ ಅಂತ ಹೇಳ್ತಾರೆ. ತನ್ನ ಸ್ವಂತ ಮಗ ಅಂತಲೂ ನೋಡದೆ ಮಾಧವವರ್ಮ ತಪ್ಪು ಮಾಡಿದ ತನ್ನ ಮಗನಿಗೆ ಮರಣದಂಡನೆ ವಿಧಿಸ್ತಾರೆ. ಇನ್ನು ಏನೂ ಮಾಡಲಾರದೆ ಸೈನಿಕರೂ ಕೂಡ ರಾಜಾಜ್ಞೆಯ ಪ್ರಕಾರ ಇಂದ್ರಕೀಲಾದ್ರಿಯ ಪರ್ವತದ ಬಳಿ ಎಲ್ಲಿ ಚಿಕ್ಕ ಮಗು ಸಾವನ್ನಪ್ಪಿತ್ತೋ ಅದೇ ಸ್ಥಳದಲ್ಲಿ ಯುವರಾಜನಿಗೆ ಮರಣದಂಡನೆಯನ್ನ ವಿಧಿಸ್ತಾರೆ. ಆಗ ರಾಜನಾದ ಮಾಧವವರ್ಮ ತುಂಬಾ ದುಃಖಿತನಾಗಿ ಅಳುತ್ತಾ ಪರ್ವತದ ಮೇಲೆ ಕುಳಿತಿರುವ ತಾಯಿ ದುರ್ಗಮ್ಮ ದೇವಿಯನ್ನ ನೆನೆಸ್ತಾನೆ. ತಾಯಿ ಈ ಪುತ್ರ ಭಾಗ್ಯವನ್ನ ನೀಡೋದನ್ನು ನೀಡದೆ ಮತ್ಯಾಕೆ ಈ ಶಿಕ್ಷೆ ಅಂತ ಕೇಳ್ತಾನೆ. ಇದೆಲ್ಲವನ್ನ ಗಮನಿಸ್ತಾಗಿದ್ದ ತಾಯಿ ದುರ್ಗಮ್ಮ ಆಕಾಶದಿಂದ ಬಂಗಾರದ ನಾಣ್ಯಗಳನ್ನ ಎಸೆಯುತ್ತಾಳೆ. ಆ ಬಂಗಾರದ ನಾಣ್ಯಗಳು ಅಲ್ಲಿ ಸತ್ತು ಬಿದ್ದಿದ್ದ ಇಬ್ಬರು ಮಕ್ಕಳ ಮೃತದೇಹದ ಮೇಲೆ ಬೀಳ್ತಾ ಇದ್ದ ಹಾಗೆ ಆ ಇಬ್ಬರು ಮಕ್ಕಳು ಬದುಕಿಕೊಂಡು ಆ ಚಿಕ್ಕ ಮಗು ತನ್ನ ತಾಯಿಯ ಮಡಿಲು ಸೇರ್ಕೊಳ್ಳುತ್ತೆ. ರಾಜನಾದ ಮಾಧವವರ್ಮ ತನ್ನ ಮಗನನ್ನ ಅಪ್ಪಿಕೊಂಡು ಆನಂದದಿಂದ ಅಳತಾನೆ. ಇದೊಂದು ಐತಿಹಾಸಿಕ ನೈಜ ಘಟನೆಯಂತ ಹಿರಿಯರು ಹೇಳ್ತಾರೆ. ಆ ದಿನ ದುರ್ಗಮ್ಮ ತಾಯಿ ಆಕಾಶದಿಂದ ಕನಕ ಮಳೆಯನ್ನ ಸುರಿಸಿದ ಕಾರಣದಿಂದ ಅಂದಿನಿಂದ ಜನರು ದುರ್ಗಮ್ಮ ತಾಯಿಯನ್ನ kanaka durgamma ಅಂತ ಕರೆಯುತ್ತಾರೆ.
ಅದೇ ರೀತಿಯಾಗಿ ದಿನಗಳು ಉರುಳ್ತಾಗಿದ್ವು. ಎಷ್ಟು ದಿನಗಳಾದರೂ ಕೂಡ ಅಮ್ಮನವರು ಉಗ್ರ ರೂಪದಲ್ಲೇ ಇದ್ರು. ಪ್ರಜೆಗಳು ಅಮ್ಮನವರೊಂದಿಗೆ ನಂಬಿಕೆ ಮತ್ತು ಭಕ್ತಿ ಇದ್ರೂ ಕೂಡ ಅಮ್ಮನವರ ರೂಪವನ್ನ ನೋಡಬೇಕಾದರೆ ಭಯದಿಂದ ನೋಡ್ತಾ ಇದ್ರು. ಆಗ ಇಂದ್ರಕೀಲಾದ್ರಿ ಪರ್ವತದ ಮೇಲೆ ನೆಲೆಸಿರುವ ತಾಯಿಯನ್ನ ನೋಡಲು ಆದಿಶಂಕರಾಚಾರ್ಯರು ಬರ್ತಾರೆ. ಅವರು ಅಮ್ಮನವರಿಗೆ ವಿವಿಧ ರೀತಿಯ ಪೂಜೆಗಳನ್ನ ನೆರವೇರಿಸ್ತಾರೆ. ಅಮ್ಮನವರು ಶಾಂತಗೊಳಿಸಲು ಶ್ರೀಚಕ್ರವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದಿನಿಂದಲೂ ಕೂಡ ಉಗ್ರ ರೂಪದಲ್ಲಿದ್ದ ದುರ್ಗಮ್ಮ ತಾಯಿ ಶಾಂತ ಸ್ವರೂಪಿಣಿ ದುರ್ಗಮ್ಮ ತಾಯಿಯಾಗಿ ಭಕ್ತರಿಗೆ ಕಾಣಿಸ್ಕೊಳ್ತಿದ್ದಾರೆ. ಆದರೂ ಅಮ್ಮನವರ ಉಗ್ರ ರೂಪವಾದ ಮಹಿಷಾಸುರ ಮರ್ದಿನಿ ಕಾಳಿ ರೂಪ ಇಂದಿಗೂ ಕೂಡ ಇಂದ್ರಕೀಲಾದ್ರಿ ಪರ್ವತದ ಮೇಲೆ ಒಂದು ರಹಸ್ಯವಾದ ಗುಹೆಯಲ್ಲೇ ಇದೆ ಅಂತ ಹೇಳಲಾಗತ್ತೆ. ಹಾಗೆಯೇ ಕೆಲವು ಮಂದಿ ಪೂಜಾರಿಗಳು ಪ್ರತಿದಿನ ಅಲ್ಲಿಗೆ ಹೋಗಿ ಅಮ್ಮನವರನ್ನ ಶಾಂತಗೊಳಿಸಲು ಪೂಜೆಯನ್ನ ಮಾಡ್ತಾರೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ. ಎಷ್ಟು ವರ್ಷಗಳಾದರೂ ಸರಿಯೇ ಅಮ್ಮನವರು ಈಗಲೂ ಕೂಡ ಆಗಾಗ vijayawada ದಲ್ಲಿ ತಿರುಗಾಡ್ತಾ ಇರ್ತಾಳೆ ಅನ್ನುವಂತಹ ನಂಬಿಕೆ ಭಕ್ತರನ್ನ ಇದೆ. ಒಂದು ಸಾರಿ ಬಡವ ರಿಕ್ಷಾ ತುಳಿಯುವವನು ತನ್ನ ಹೊಟ್ಟೆಯ ಪಾಡಿಗೆ ರಿಕ್ಷಾ ತುಳಿತಾ ಜೀವನ ಸಾಗಿಸ್ತಾಗಿದ್ದ. ಒಂದು ದಿನ ಎಷ್ಟೇ ಎದುರು ನೋಡಿದ್ರೂ ಕಾದ್ರೂ ಕೂಡ ರಿಕ್ಷಾ ಹತ್ತೋದಕ್ಕೆ ಯಾರೂ ಬರೋದೇ ಇಲ್ಲ. ಅಯ್ಯೋ, ಈ ದಿನ ಒಂದು ರೂಪಾಯಿನೂ ಕೂಡ ಸಂಪಾದನೆ ಆಗ್ಲಿಲ್ವಲ್ಲ ಅಂತ ಬಾಧೆ ಪಡ್ತಾ ಕೊನೆಗೆ ಒಂದು ಸಿನಿಮಾ ಹಾಲಲ್ಲಿ ಬಂದು ಕೊನೆಯ ಪಕ್ಷ ಸಿನಿಮಾ ಮುಗಿದ ನಂತರ ಯಾರಾದರೂ ರಿಕ್ಷಾ ಹತ್ತುತ್ತಾರೆ ಅನ್ನುವಂತಹ ಭರವಸೆಯ ಮೇಲೆ ಒಂದು ಸಿನಿಮಾ ಟೆಂಟ್ ಮುಂದೆ ನಿಂತ್ಕೊಳ್ತಾನೆ. ಅಷ್ಟರಲ್ಲೇ ಒಂದು ಕೆಂಪು ಸೀರೆಯನ್ನ ಉಟ್ಟ ಹಣೆಯಲ್ಲಿ ಕುಂಕುಮವಿಟ್ಟಿರುವಂತಹ ಮುತ್ತೈದೆ ರಿಕ್ಷಾ ಹತ್ರ ಬರ್ತಾಳೆ. ಅಯ್ಯ, ಇಂದ್ರಕೀಲಾದ್ರಿ ಪರ್ವತದ ಬಳಿ ಬರ್ತೀಯಾ ಅಂತ ಹೇಳ್ತಾಳೆ. ಆಗ ರಿಕ್ಷಾದವನು ಆತನು ತುಂಬಾ ಸಂತೋಷದಿಂದ ಬನ್ನಿ ಅಮ್ಮ ಬನ್ನಿ, ನಾವು ಪರ್ವತದ ಕಡೆ ಬಿಟ್ಬಿಡ್ತೀವಿ ಅಂತ ಹೇಳ್ತಾರೆ. ಆತ ರಿಕ್ಷಾ ತುಳಿತಾ ಇರ್ತಾನೆ. ಸುತ್ತಲೂ ಕಗ್ಗತ್ತಲು ನಿಶ್ಶಬ್ದ. ಆಗ ರಿಕ್ಷಾದಲ್ಲಿ ಕುಳಿತಿರುವ ಆಕೆ, ಅಯ್ಯೋ ಸುತ್ತಲೂ ಎಷ್ಟು ಕತ್ತಲಾಗಿದೆ, ನಿಮಗೆ ಭಯವೇ ಆಗೋದಿಲ್ವಾ ಅಂತ ಕೇಳ್ತಾಳೆ. ಆಗ ರಿಕ್ಷಾದವನು, ತಾಯಿ, ನಾನು ಪ್ರತಿದಿನವೂ ಕಷ್ಟಪಟ್ಟು ರಿಕ್ಷಾ ತುಳಿತೀನಿ, ನನ್ನ ಕುಟುಂಬದವರನ್ನ ಪೋಷಣೆ ಮಾಡ್ತೀನಿ, ಅಪ್ಪಿತಪ್ಪಿಯೂ ಸಹ ಯಾರಿಗೂ ಹಾನಿಯನ್ನ ಉಂಟು ಮಾಡೋದಿಲ್ಲ. ಒಂದು ವೇಳೆ ನನಗೆ ಏನಾದರೂ ಅನಾಹುತವಾದ್ರೆ ನಮ್ಮ ದುರ್ಗಮ್ಮ ತಾಯಿ ನನ್ನನ್ನ ಕಾಪಾಡ್ತಾಳೆ ಅಂತ ಹೇಳ್ತಾನೆ. ಹಾಗೆ ಮಾತಾಡ್ತಾ ಇದ್ದ ಹಾಗೆ ಸ್ವಲ್ಪ ಸಮಯಕ್ಕೆ ಇಂದ್ರಕೀಲಾದ್ರಿ ಪರ್ವತ ಬಂದಿತ್ತು. ಆಗ ಆತನು, ತಾಯಿ ನೀವು ಇಳಿಯುವ ಸ್ಥಳ ಬಂದಿದೆ ಅಂತಂದಾಗ ಮಾತನಾಡೋದಿಲ್ಲ. ಹಿಂತಿರುಗಿ ನೋಡಿದ್ರೆ ಅಲ್ಲಿ ಯಾರೂ ಕೂಡ ಇರೋದಿಲ್ಲ. ಆತ ಸುತ್ತಲೂ ನೋಡ್ತಾನೆ. ಅಷ್ಟರಲ್ಲಿ ಆ ರಿಕ್ಷಾದಲ್ಲಿ ಹತ್ತಿದ್ದ ಆ ಮಹಿಳೆ ಇಂದ್ರಕೀಲಾದ್ರಿ ಪರ್ವತದ ಮೆಟ್ಟಿಲುಗಳನ್ನ ಹತ್ತಿ ದೇವಸ್ಥಾನದತ್ತ ಹೋಗ್ತಾ ಇರ್ತಾಳೆ. ಅದರಲ್ಲೂ ತಾನು ಹತ್ತಿ ಬಂದಿದ್ದ ರಿಕ್ಷಾದಲ್ಲಿ ತಾಯಿ ಹಣವನ್ನ ಇಟ್ಟು ಹೋಗಿರ್ತಾಳೆ. ಹೀಗೆ ಅನೇಕ ಪವಾಡಗಳನ್ನ ಸೃಷ್ಟಿ ಮಾಡಿಕೊಂಡು ಬರ್ತಾ ಇದ್ದಾಳೆ ಈ ತಾಯಿ. ಜೊತೆಗೆ ಈಗ ಏನು vijayawada ದಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದೆಯಲ್ಲ, ಇದಕ್ಕೂ ಕೂಡ ಈ ತಾಯಿಯ ಕೋಪವೇ ಕಾರಣ ಅಂತ ಹೇಳಲಾಗ್ತಿದೆ. ಅಂದು ಕೃಷ್ಣೆ ದುರ್ಗಮ್ಮ ದೇವಿಯ ಮೂಗುಬೊಟ್ಟನ್ನ ಟಚ್ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ, ನಿನಗೆ ಈಗ ಟಚ್ ಮಾಡೋದಲ್ಲ, ನನ್ನ ಮೂಗುಬೊಟ್ಟು ಸ್ಪರ್ಶ ಮಾಡಿದ್ರೆ ಇಡೀ ಕಲಿಯುಗ ಅಂತ್ಯವಾಗತ್ತೆ, ಆ ದಿನ ತುಂಬಾ ಸಮೀಪ ಇದೆ ಅಂತ ಕೃಷ್ಣಾ ನದಿಗೆ ಹೇಳಿದ್ಲು. ಆ ದಿನ ಈಗ ಸಮೀಪ ಬಂದ್ಬಿಡ್ತಾ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾಗಿದೆ.
ಇದಾಗಿತ್ತು ಶ್ರೀ ದುರ್ಗಮ್ಮ ದೇವಿ ಮತ್ತು vijayawada ಕೃಷ್ಣಾ ನದಿಯ ಬಗೆಗಿನ ಮಾಹಿತಿ. ಜೊತೆಗೆ ಈ ಕಲಿಯುಗದಲ್ಲಿ ಇನ್ನೂ ಕೂಡ ಪಾಪಕರ್ಮಗಳು ಹೆಚ್ಚಾಗತ್ತೆ, ಆದರೆ 2032ರ ನಂತರ ಸತ್ಯಯುಗ ಆರಂಭವಾಗಲಿದೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳಾಗಿರಬಹುದು ಅಥವಾ ಭವಿಷ್ಯ ಮಾಲಿಕ ಪುಸ್ತಕದಲ್ಲಿ ಬರೆದಿಡಲಾಗಿದೆ. ಆದಷ್ಟು ಬೇಗ ಈ ಒಂದು ಕಲಿಯುಗ ಪಾಪಯುಗ ಅಂತ್ಯವಾಗಲಿ, ಸತ್ಯಯುಗ ಆರಂಭವಾಗಲಿ ಅನ್ನೋದೇ ನಮ್ಮ ಆಶಯ. ಹೇಗನ್ನಿಸ್ತು ವಿಡಿಯೋ comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.